News hour morning edition ಅಲ್ಲಿ ಮೊದಲ ಪ್ರಮುಖ ಸುದ್ದಿ ಕೋಲಾರದ ಟಿಕೆಟ್ ವಿಚಾರ. ಭಾರಿ ಕಗ್ಗಂಟಾಗಿದೆ ಕಾಂಗ್ರೆಸ್ ಪಾಲಿಗೆ. ಹೈಕಮಾಂಡ್ ಅಂಗಳಕ್ಕೆ ಈಗ ಅದು ಶಿಫ್ಟ್ ಆಗಿರುವಂತದ್ದು. ಈಗ ಬಂಡಾಯ ನಾಯಕರ ಮನವೊಲಿಕೆ ಕಾರ್ಯಕ್ಕೆ ಮುಂದಾದ್ರು ಸಿದ್ದರಾಮಯ್ಯ ಮತ್ತು ಡಿಕೆಶಿ ನಾಯಕರ ಮನವೊಲಿಸಿದ್ದಾರೆ. ಆದ್ರೆ ಯಾರಿಗೆ ಕೊಟ್ಟರು ಕೂಡ ಬದ್ಧ ಅಂತ ಈಗ ಸದ್ಯಕ್ಕಂತೂ ಅಸಮಾಧಾನಿತರು ಹೇಳ್ತಾ ಇದ್ದಾರೆ. ಇನ್ನು ಸಭೆಯಲ್ಲಿ ಯಾವುದೇ ಹೆಸರು ಕೂಡ ಪ್ರಸ್ತಾಪ ಆಗ್ಲಿಲ್ಲ. ಹಾಗೆ ನಾಯಕರು ಚರ್ಚೆಯನ್ನ ಮಾಡಿದ್ರು. ಯಾರಿಗೆ ಟಿಕೆಟ್ ಕೊಟ್ಟರು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಎನ್ನುವಂತಹ ಭರವಸೆಯನ್ನ ಈಗ ಅಸಮಾಧಾನಿತರು ಕೊಟ್ಟಿದ್ದಾರೆ. ಆದ್ರೆ ಕೋಲಾರದ ಟಿಕೆಟ್ ಯಾರಿಗೆ, ಅದು ಇನ್ನೂ ಕೂಡ ಸಸ್ಪೆನ್ಸ್ ಆಗಿದೆ. ಈ ಮಧ್ಯೆ ಇನ್ನೊಂದು ಕಡೆ ಅಳಿಯನಿಗೆ ಟಿಕೆಟ್ ಬೇಕು ಅಂತ ಮುನಿಯಪ್ಪ ಪಟ್ಟು ಹಿಡಿತಲೇ ಇದ್ದಾರೆ. ಇಬ್ಬರ ಬಣ ಜಗಳದಲ್ಲಿ ಮೂರನೇ ವ್ಯಕ್ತಿಗೆ ಹಾಗಿದ್ರೆ ಟಿಕೆಟ್ ಅನ್ನ ಕೊಡಲಾಗತ್ತಾ? ಕೆವಿ ಗೌತಮ್ ಕುಮಾರ್ ಇವರ ಹೆಸರನ್ನ ಶಿಫಾರಸು ಮಾಡೋದಕ್ಕೆ ಈಗ ಚರ್ಚೆಯಾಗ್ತಾ ಇದೆ. ಬೆಂಗಳೂರು ಕೇಂದ್ರ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರು ಕೆವಿ ಗೌತಮ್ ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಈ ಅಚ್ಚರಿಯ ಅಭ್ಯರ್ಥಿಗೆ ಟಿಕೆಟ್ ಕೊಡಲಾಗತ್ತಾ? ಎರಡೂ ಬಣಕ್ಕೆ ಒಪ್ಪಿಗೆಯಾಗಬೇಕು ಅಂತಹ ಹೆಸರನ್ನ ಶಿಫಾರಸು ಮಾಡೋದಕ್ಕೆ ಚಿಂತನೆಯಾಗಿದೆ. ಕೆವಿ ಗೌತಮ್ ಹೆಸರು ಕೇಳಿ ಬರ್ತಾ ಇದೆ. ಯಾರಿಗೆ ಕೊಡ್ತಾರೆ, ಅದಕ್ಕೆ ಎರಡೂ ಬಣಗಳು ಹೇಗೆ ರಿಯಾಕ್ಟ್ ಮಾಡ್ತವೆ, ಇದು ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಅಸಮಾಧಾನಿತರನ್ನೆಲ್ಲ ಕರೆದು ಮಾತನಾಡಿದ್ರು ಸಿಎಂ. ಒಂದ್ ಹಂತಕ್ಕೆ ಬಂಡಾಯ ನಾಯಕರ ಮನವೊಲಿಕೆ ಮಾಡಿದ್ದಾರೆ. ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಕೊಟ್ಟರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ ರಾಜೀನಾಮೆ ಪತ್ರ ಹಿಡಿದು ಹೋದಂತಹ ಈ ನಾಯಕರುಗಳು ನಂತರ ಭೈರತಿ ಸುರೇಶ ಮಧ್ಯಸ್ಥಿಕೆಯಲ್ಲಿ ಇಲ್ಲ, ಅದನ್ನ ವಿಥ್ಹೆಲ್ಡ್ ಮಾಡ್ತಾ ಇದ್ದೀವಿ, ಮಾತನಾಡೋಣ ಅಂತ ಹೇಳಿದ್ದಕ್ಕೆ ವಾಪಸ್ ತೆಗೆದುಕೊಳ್ತಾರೆ ಆ ನಿರ್ಧಾರವನ್ನ. ಈಗ ಅವರ ಬಂಡಾಯವನ್ನ ಶಮನಗೊಳಿಸುವಂತಹ ಒಂದು ಪ್ರಯತ್ನ ಆಗಿದೆ. ಆದರೆ ಅಭ್ಯರ್ಥಿ ಯಾರು ಅನ್ನೋದೇ ಕುತೂಹಲ. ಕಾಂಗ್ರೆಸ್ ನಾಯಕರಿಗೆ ಕೋಲಾರ ಟಿಕೆಟ್ ಹಂಚಿಕೆ ಅನ್ನುವಂಥದ್ದು ಬಹಳ ದೊಡ್ಡ ಸವಾಲಾಗ್ಬಿಟ್ಟಿದೆ. ಸಚಿವ ಕೆಎಚ್ ಮುನಿಯಪ್ಪ ಜೊತೆಗೂ ಕೂಡ ಸಿಎಂ ಡಿಸಿಎಂ ಸಭೆ ನಡೆಸಿದ್ರು. ಕೋಲಾರ ಟಿಕೆಟ್ ವಿಚಾರವಾಗಿ ವಿಸ್ತೃತ ಚರ್ಚೆಯಾಯಿತು. ತಮ್ಮ ಅಳಿಯ ಚಿಕ್ಕ ಪೆದ್ದಣ್ಣಗೆ ಟಿಕೆಟ್ ಕೊಡಬೇಕು ಅನ್ನೋದು ಮುನಿಯಪ್ಪ ಅವರ ಪಟ್ಟು. ಖರ್ಗೆ ಕೂಡ ಚಿಕ್ಕ ಪೆದ್ದಣ್ಣ ಅವರಿಗೆ ಟಿಕೆಟ್ ಕೊಡುವಂತಹ ಭರವಸೆ ಕೊಟ್ಟಿದ್ದಾರೆ. ಒಂದೊಮ್ಮೆ ಅಳಿಯ ಚಿಕ್ಕ ಪೆದ್ದಣ್ಣ ಅವರಿಗೆ ಟಿಕೆಟ್ ಕೊಟ್ರೆ ನಾನು ಗೆಲ್ಲಿಸ್ಕೊಂಡು ಬರ್ತೀನಿ, ಇದು ಮುನಿಯಪ್ಪ ಮಾತು. ಕೋಲಾರ ಟಿಕೆಟ್ ವಿಚಾರವಾಗಿ ಅನಗತ್ಯವಾದಂತಹ ಗೊಂದಲವನ್ನ ಸೃಷ್ಟಿಸ್ತಾ ಇದ್ದಾರೆ ಅಂತ ಸಿಎಂ ಮುಂದೆ, ಡಿಸಿಎಂ ಮುಂದೆ ಸಚಿವ ಕೆಎಚ್ ಮುನಿಯಪ್ಪ ತಮ್ಮ ಅಸಮಾಧಾನವನ್ನ ತೋಡ್ಕೊಂಡಿದ್ದಾರೆ. ಅಂದ್ರೆ ಜಿಲ್ಲೆಯ ಶಾಸಕರು ಸಚಿವರ ಅಭಿಪ್ರಾಯ ಕೂಡ ಮುಖ್ಯ ಆಗತ್ತೆ ಅನ್ನೋದನ್ನ ಸಿಎಂ ಡಿಸಿಎಂ ತಿಳಿಸಿದ್ದಾರೆ. ಹೀಗಾಗಿ ಜಿಲ್ಲೆಯ ಸಚಿವರು ಶಾಸಕರನ್ನ ಒಪ್ಪಿಸುವಂತೆ ಹೇಳಿದ್ದಾರೆ ಸಿಎಂ ಡಿಸಿಎಂ.
ಇವತ್ತು ನಾವೆಲ್ಲ ಮಾತಾಡಿದಂಥ ಸಂಧಾನ ಸಭೆ ಯಶಸ್ವಿಯಾಗಿದೆ. ನಮ್ಮ ಶಾಸಕರು ಏನು ಹೇಳಿದ್ದಾರೆ ಅಂದರೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಹಾಗೂ AICC ಏನು ತೀರ್ಮಾನ ತಗೋತದೆ, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಹೈಕಮಾಂಡ್ ನೋಡಿ, ಇಲ್ಲಿ ಯಾವುದೇ ವ್ಯಕ್ತಿಯ ಹೆಸರು ಇಲ್ಲ, ನಮ್ಮ ಮುಂದೆ ಯಾವುದೇ ವ್ಯಕ್ತಿಯ ಹೆಸರಿಲ್ಲ. ಹೈಕಮಾಂಡ್ ಏನು ನಿರ್ಧಾರ ತಗೋತದೆ ಆ ನಿರ್ಧಾರದ ಪ್ರಕಾರ ಹೋಗ್ತೀವಿ ಅಂತ ಹೇಳಿ ನಮ್ಮ ಶಾಸಕರು ಹೇಳಿದ್ದಾರೆ.
ಎಷ್ಟೇ ನಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಏನೇ ಇದ್ರೂ ಕೂಡ ಅದನ್ನೆಲ್ಲ ನಾವು ಸರಿಪಡಿಸ್ತಕ್ಕಂಥದ್ದಕ್ಕೆ ನಾವಿದ್ದೀವಿ, ನಮ್ಮ ಮೇಲೆ ವಿಶ್ವಾಸ ಇಟ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವರ ಮೇಲೆ ಗೌರವ ಇಟ್ಟು ನಾವು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಏನು ತೀರ್ಮಾನ ಕೊಡ್ತಾರೆ, ಯಾವ ನಿರ್ಣಯ ತೆಗೆದುಕೊಳ್ತಾರೆ, ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತಕ್ಕಂಥ ಮಾತನ್ನು ನಾವು ಅವರಿಗೆ ಮಾತು ಕೊಟ್ಟಿದ್ದೀವಿ. ನಿನ್ನೆ ಏನು ಗೊಂದಲ ಸೃಷ್ಟಿಯಾಗಿತ್ತು, ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಅದರಿಂದ ಮುಜುಗರ ಆಗ್ತಕ್ಕಂಥ ಕೆಲಸ ಆಗಿದೆ ನಮ್ಮೆಲ್ಲರಿಂದ. ಆ ವಿಚಾರವಾಗಿ ನಾವು ಪಕ್ಷದ ಹೈಕಮಾಂಡ್ಗೂ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಮ್ಮಿಂದ ಈ ರೀತಿಯಾದಂಥ ಒಂದು ಸಮಸ್ಯೆ ಉದ್ಭವ ಆಗಿದೆ, ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ನಿನ್ನೆ ನಡೆದಿರೋದು ಘಟನೆಗಳ ಬಗ್ಗೆನೂ ಸಹ ಕೂಲಂಕುಷವಾಗಿ ಚರ್ಚೆ ಆಯಿತು. ನಾವು ಆವೇಶದಿಂದ ನೀವು ಮಾಡಿದ್ದು ತಪ್ಪು ಅಂತ ಹೇಳಿದ್ರು, ನಾವು ಅದನ್ನ ಒಪ್ಕೊಂಡಿದ್ದೀವಿ. ಈಗ ನಮ್ಮ ಅನಿಸಿಕೆಗಳು ಏನಿದ್ದಾವೆ, ನಮ್ಮ ಅಭಿಪ್ರಾಯಗಳು ಏನಿದೆ ಅದನ್ನೆಲ್ಲ ಹೇಳಿದ್ದೀವಿ ನಾವು. ಅದಕ್ಕೆ ಅದನ್ನೆಲ್ಲ ನಾವು ಪರಿಗಣಿಸಿ ತೀರ್ಮಾನ ಮಾಡ್ತೀವಿ. ನಾವು ಏನ್ ತೀರ್ಮಾನ ಮಾಡ್ತೀವಿ ಆ ತೀರ್ಮಾನಕ್ಕೆ ನೀವು ಒಪ್ತೀರಾ ಅಂತ ಕೇಳಿದ್ರು. ಆ ರೀತಿ ನಾವು ಹೇಳಿರ್ತಕ್ಕಂಥ ಎಲ್ಲ ಸಲಹೆಗಳು ಏನ್ ಕೊಟ್ಟಿದ್ದೀವಿ ಅದನ್ನೆಲ್ಲ ಪರಿಗಣಿಸಿ ನೀವು ತೀರ್ಮಾನ ಮಾಡಿದ್ರೆ ನಾವು ಒಪ್ತೀವಿ ಅಂತ ಹೇಳಿದ್ವಿ.
ಇವತ್ತಾದ್ರೂ ಹೊಸ ಹೆಸರು ಪ್ರಸ್ತಾಪ ಆಯ್ತಾ?
ಅದು ಅವ್ರಿಗೆ ಬಿಟ್ಟಿದ್ದು. ಅವ್ರು ಏನ್ ಯಾರು ತಗೊಂಡ್ ಆಮೇಲೆ ಅವ್ರು ಒಂದು ಯಾವುದೇ.
ರಾಜ್ಯದಲ್ಲಿ ಸುಮಾರು 10 ಕುಟುಂಬಗಳಿಗೆ ಶಾಸಕರು ಮಂತ್ರಿಗಳಿರೋರಿಗೆಲ್ಲ ಕೊಟ್ಟಿದ್ದಾರೆ. ನಮಗೂ ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ. ಅದರ ಮೇಲೆ ಅವ್ರು ಏನು ಹೇಳ್ತಾರೆ ತೀರ್ಮಾನ ತಗೊಂಡು ಆಮೇಲೆ ಹೈಕಮಾಂಡ್ ಮಾತಾಡ್ತೀನಿ. ಹೈಕಮಾಂಡ್ ಏನು ಹೇಳ್ತಾರೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ನಾನು ಸುಮಾರು ಇಷ್ಟು ಎಲೆಕ್ಷನ್ ಮಾಡಿ ಗೆದ್ದಿದ್ದೀನಿ, ನನಗೆ ಗೊತ್ತಿದೆ ಹೆಂಗೆ ಗೆಲ್ಲಬೇಕು ಅಂತ. ಗೆಲ್ಲೋದಕ್ಕೆ ಕೇಳಿ. ಇದು ವಿಶೇಷವಾಗಿ ಆಶ್ಚರ್ಯಕರ ಇದೆ. ಯಾರೂ ನಿಜವಾಗಿ ರಾಜೀನಾಮೆ ಕೊಡಲ್ಲ. ರಾಜೀನಾಮೆ ಕೊಡೋ ನಾಟಕ ಪ್ರಾರಂಭ ಆಗಿದೆ. ಡ್ರಾಮಾ ಅದು. ಭಯ. KH ಮುನಿಯಪ್ಪನವ್ರಿಗೆ ಸೀಟ್ ಕೊಟ್ಟರೆ ಹೇಗೋ ಮಾಡಿ ಗೆದ್ಕೊಂಬರ್ತಾರೆ. ಯಾಕೆ ಕೊಟ್ಟಿದ್ದಾರೆ ಏನೋ ಮುಖ್ಯಮಂತ್ರಿಗಳೇ ತಿಳ್ಕೊಳ್ತಾರೆ. ಈಗ ಅದಕ್ಕೆ ಸೂತ್ರಧಾರ ಯಾರು ನೀವೇ ಹಿಡಿಬೇಕು ಯಾರನ್ನಂತ ನನಗೆ ಗೊತ್ತಾಗ್ತಾ ಇಲ್ಲ. ಮುಖ್ಯಮಂತ್ರಿಗಳನ್ನ ಮಾತಾಡಿದ ಮೇಲೆ ನಿಮ್ಮ ಜೊತೆಯಲ್ಲಿ ಮಾತಾಡ್ತೀನಿ. 40 ವರ್ಷ ರಾಜಕೀಯ ಮಾಡಿ 30 ವರ್ಷ ಪಾರ್ಲಿಮೆಂಟ್ ಮೆಂಬರ್ ಇದ್ದು ನನಗೆ 10 ವರ್ಷ ಮಂತ್ರಿ ಮಾಡಿದೆ ಕಾಂಗ್ರೆಸ್ ಪಾರ್ಟಿ. ಹೈಕಮಾಂಡ್ ಬಿಟ್ಟಿದ್ದೀವಿ, ಅವ್ರು ಯಾರಿಗೆ ಕೊಟ್ಟರು ಕೂಡ ಕಾಂಗ್ರೆಸ್ ಗೆಲ್ಲಬೇಕು. ಎರಡೂ ಕ್ಷೇತ್ರದಲ್ಲಿ ಚಿಕ್ಕಬಳ್ಳಾಪುರ ಕೋಲಾರ ಅಂತ ಗೆಲ್ಲಬೇಕು.
ಡ್ರಾಮಾ ಏನು ಮಾಡಿಲ್ಲ.
ನ್ಯಾಚುರಲ್ ಆಗಿ ಅವರೊಂದು ಗುಂಪು ಹೇಳ್ತಾರೆ, ಇವರೊಂದು ಒಬ್ಬರು ಹೇಳ್ತಾರೆ ಅಷ್ಟೇ. ಅದು ಇತ್ಯರ್ಥ ಆಗಿಲ್ಲ. ಎಲ್ಲ ಬಗೆಹರಿದವೆ, ಅದು ಬಗೆಹರಿತದೆ. ಯಾಕಂದರೆ 10 ಜನಕ್ಕೆ ಕೊಡಲಿಲ್ಲ ಕರ್ನಾಟಕ BJPಯವರು, ಅವರೆಲ್ಲ ಪರಿಣಾಮ ಬೀರಲ್ವಾ? ಹಾಂ, ಬೀರಲ್ವೇನಪ್ಪ? ಬರೀ ನಮ್ಮದೇ ಪರಿಣಾಮ ಬೀರ್ತದೆ ಅಂತ ಕೇಳ್ತೀವಿ. ಈಗ ಜಿಲ್ಲೆಯವರ ಅಭಿಪ್ರಾಯ ಕೇಳಿ ತೀರ್ಮಾನ ಮಾಡ್ತೀವಿ ಬಿಡಿ. ಎಲ್ಲ ಅವರಾಗ ಅವ್ರ ಕಲ್ಪನೆ ಮಾಡಿಕೊಂಡು ಗಾಬರಿ ಮಾಡ್ಕೊಂಡಿದ್ದಾರೆ ಅಷ್ಟೇ. ಯಾವ ಟಿಕೆಟು ಅನೌನ್ಸ್ ಮಾಡಿಲ್ಲ. ಇವತ್ತು ಕೂತ್ಕೊಂಡು ಮಾತಾಡ್ತೀವಿ. ಎಲ್ಲ ಪಾರ್ಟಿ ಲೈನಲ್ಲಿ ಇರಬೇಕು. ಪಾರ್ಟಿ ಶಿಸ್ತಿನ ಪ್ರಯಾರಿಟಿ.
ಮುನಿಯಪ್ಪರು ಹೇಳ್ತಾರೆ ಸಾಂಪ್ರದಾಯಿಕವಾಗಿ ಕೊಟ್ಟಂತೆ ಎಡಗೈ ಸಮುದಾಯಕ್ಕೆ ಕೊಡಬೇಕು ಅಂತ.
ಅದನ್ನೆಲ್ಲ ಆಯಿತು, ನಮ್ಗೆ ಗೊತ್ತಿದೆ ಯಾರು ಕೊಡಬೇಕು ಅಂತ. ಮುನಿಯಪ್ಪನವ್ರು ಸೀನಿಯರ್ ಲೀಡ್ರಿ, ಅವ್ರ ಅಡ್ವೈಸು ನಾವು ಗಮನಿಸೋಣ, ಬೇರೆಯವ್ರ ಅಡ್ವೈಸು MLA advice ಗಮನಿಸೋಣ.
ಎಸ್, ಅಸಮಾಧಾನಿತರನ್ನ ಸಮಾಧಾನ ಪಡಿಸುವಂತ ಪ್ರಯತ್ನ ಆಗಿದೆ, ಆದರೆ ಸಫಲ ಆದಂತೆ ಕಂಡು ಬರ್ತಾ ಇದೆ. ಪ್ರಶಾಂತ್, ಕೋಲಾರ ಅಂತ ಅನ್ನೋದು ಕಾಂಗ್ರೆಸ್ಗೆ ನಿಜಕ್ಕೂ ಬಹಳ ದೊಡ್ಡ ಸವಾಲಾದಂತೆ ಕಂಡು ಬರ್ತದೆ. ಮೂರನೇ ಅಭ್ಯರ್ಥಿ, ಅಚ್ಚರಿ ಅಭ್ಯರ್ಥಿ ಯಾರನ್ನು ನಿಲ್ಲಿಸಿದ್ರು ಸುಲಭ ಇಲ್ಲ ಅಂತ.
ನೋಡಿ ಪ್ರತಿಮಾ, ಈಗ ಸಂಧಾನ ಯಶಸ್ವಿ ಅಂತಂದರೆ ಯಾವಾಗ ಗೊತ್ತಾ? AICC ಒಂದು ಅಭ್ಯರ್ಥಿಯನ್ನು ತೀರ್ಮಾನ ಮಾಡಿರುತ್ತೆ, ಅದಕ್ಕೆ ಶಾಸಕರು ಒಪ್ಕೊಳ್ತಾರೆ ಅಂತಕ್ಕಂಥದ್ದು ಸಂಧಾನ ಯಶಸ್ವಿ.
ನಿಜ.
ಇಲ್ಲಿ ಏನಾಗಿದೆ ಅಂತಂದರೆ, ಶಾಸಕರು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಒಂದು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಗೊತ್ತಾದ ನಂತರ ನಾವು ರಾಜೀನಾಮೆ ಬೇಕಾದರೂ ಕೊಡ್ತೀವಿ, ಆದರೆ ಯಾವುದೇ ಕಾರಣಕ್ಕೂ ಕೂಡ ಮುನಿಯಪ್ಪನವ್ರನ್ನ ಬೆಂಬಲಿಸಲ್ಲ ಅನ್ನುವ ನಿರ್ಧಾರ ತೆಗೆದುಕೊಂಡ ಮೇಲೆ ಕ್ಲೈಂಬ್ ಡೌನ್ ಆಗಿರ್ತಕ್ಕಂಥದ್ದು ಪಾರ್ಟಿ, ಶಾಸಕರಲ್ಲ.
ಕರೆಕ್ಟ್.
ಈಗ ಒಂದು ನಿರ್ಣಯವನ್ನು ಘೋಷಣೆ ಮಾಡದೇ ಇರಬಹುದು, ಆದರೆ ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರೆದು ಮುನಿಯಪ್ಪನವರಿಗೆ ಮುನಿಯಪ್ಪನವರ ಅಳಿಯ ಚಿಕ್ಕ ಪೆದ್ದಣ್ಣಕ್ಕೆ ಟಿಕೆಟ್ ಕೊಡ್ತೀವಿ, ಎಲ್ ಹನುಮಂತಯ್ಯವ್ರು ಕೊಡಲ್ಲ ಅಂತಕ್ಕಂಥದ್ದನ್ನು ಹೇಳಿದ ನಂತರ ನಡೆದಿರ್ತಕ್ಕಂಥ ಇಡೀ ಒಂದು ಹೈ ಡ್ರಾಮಾ ಅಂತೇನಿದೆ, ಸಭಾಪತಿಗಳನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ಸಚಿವರು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು.
ಎಲ್ಲೂ ಕಂಡು ಕೇಳರಿಯದಂತಹ ಒಂದು ಘಟನೆ.
ನನಗನ್ಸುತ್ತೆ ರಾಜಕಾರಣದಲ್ಲಿ ತುಂಬ ಸರಿ, ರಾಜೀನಾಮೆ ಯಾವುದೇ ಪಕ್ಷ ಇರಲಿ, ರಾಜೀನಾಮೆ should not be a priority. ಅದು ಅನಗತ್ಯ ಹೊರೆಯನ್ನು ಕೂಡ ಟ್ಯಾಕ್ಸ್ ಪೇಯರ್ ಮೇಲೆ ಹಾಕತ್ತೆ.
ನಿಜ.
ಆದರೆ ಸಭಾಪತಿಗಳನ್ನು ಪಕ್ಕ ಕೂರಿಸ್ಕೊಂಡು ಶಾಸಕರು ಹೋಗಿ ರಾಜೀನಾಮೆ ಪತ್ರವನ್ನು ತೋರಿಸಿ ಅಲ್ಲೇ ಸಚಿವರು ಕುಳಿತುಕೊಂಡು ಪತ್ರಿಕಾಗೋಷ್ಠಿ ನಡೆಸ್ತಕ್ಕಂಥದ್ದು ಒಂದು ಸ್ಕ್ರಿಪ್ಟೆಡ್ ಡ್ರಾಮಾ ಅನ್ನೋದು ಎಲ್ರಿಗೂ ಅರ್ಥ ಆಗುತ್ತೆ. ಅದನ್ನೇ ಮುನಿಯಪ್ಪನವರು ಕೂಡ ಹೇಳ್ತಾ ಇದ್ದಾರೆ ಡ್ರಾಮಾ ಅಂತ. ಆದರೆ ಈಗ ಸಂಧಾನ ಯಶಸ್ವಿ, ಸಂಧಾನ ಯಶಸ್ವಿ ಅಂತಕ್ಕಂಥದ್ದನ್ನೇನು ಸಚಿವರು, ಮುಖ್ಯಮಂತ್ರಿಗಳು ಆದಿಯಾಗಿ ಎಲ್ಲರೂ ಹೇಳ್ತಾ ಇದ್ದಾರೆ. ಕ್ಲೈಮ್ ಡೌನ್ ಆಗಿರ್ತಕ್ಕಂಥದ್ದು ಪೊಲಿಟಿಕಲ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ. ಶಾಸಕರು ಕ್ಲೈಮ್ ಡೌನ್ ಆಗಿಲ್ಲ. ರಮೇಶ್ ಕುಮಾರ್ ಬಣದ ಯಾವುದೇ ನಾಯಕ, ರಮೇಶ್ ಕುಮಾರ್ ಅವರಂತೂ ಬಹಿರಂಗವಾಗಿ ಕಾಣಿಸ್ಕೊಂಡೇ ಇಲ್ಲ.
ಆದರೆ ಯಾರು ಶಾಸಕರಿದ್ದಾರೆ, ವಿಧಾನ ಪರಿಷತ್ತಿನ ಸದಸ್ಯರಿದ್ದಾರೆ, ಅವರು ಎಲ್ಲೂ ಕೂಡ ನಾವು ಕ್ಲೈಮ್ ಡೌನ್ ಆಗ್ತೀವಿ, ನಾವು ಇವರನ್ನು ಒಪ್ಕೊಳ್ತೀವಿ ಅಂತ ಹೇಳಿದರೆ ಅದಕ್ಕೆ ಸಂಧಾನ. ಈಗ ನಿಮಗೆ ಬಾಗಲಕೋಟೆಯಲ್ಲಿ ಅಲ್ಲೂ ಸಂಧಾನ ಯಶಸ್ವಿಯಾಗಿಲ್ಲ, ಕೋಲಾರದಲ್ಲೂ ಸಂಧಾನ ಯಶಸ್ವಿಯಾಗಿಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇದರ ರಿಪರ್ಕೇಷನ್ಸ್ ಏನು ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಈಗ ನೋಡಿ, ಚಿಕ್ಕಬಳ್ಳಾಪುರದಲ್ಲೂ ಕೂಡ ನಿನ್ನೆ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಒಂದು ಪತ್ರವನ್ನು DCMಗೆ ಬರೆದಿದ್ದಾರೆ. ಯಾವುದೇ ಕಾರಣಕ್ಕೂ ರಕ್ಷಾರಾಮಯ್ಯ ಹೆಸರನ್ನು ಘೋಷಿಸಬೇಡಿ, ನೀವು ಸ್ಥಳೀಯರಿಗೆ ಇಲ್ಲ ಆದ್ಯತೆ ಕೊಡಿ, ಬೆಂಗಳೂರಿನಿಂದ ತಂದು ಅಭ್ಯರ್ಥಿ ಹಾಕಬೇಡಿ ಅಂತಕ್ಕಂಥದ್ದು. ಸೇಮ್ ಎಸ್ ಕೋಲಾರದಲ್ಲೂ ಕೂಡ ಈಗ ಹೊರಗಿನ ಯಾವುದಾದ್ರೂ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಹುಡುಕಬೇಕು. KV Gautam Kumar ಹೆಸರು ಕೇಳಿ ಬರ್ತಾ ಇದೆ, ಯಾರೋ ಡಾಕ್ಟರ್ ಶಶಿಧರ್ ರಾಜಣ್ಣ ಹೆಸರು ನಿನ್ನೆ ಸಂಜೆಯಿಂದ ಓಡ್ತಾ ಇತ್ತು. ಹೊರಗಿನಿಂದ ತಂದು ಅಥವಾ ಅಷ್ಟು ಪ್ರಬಲರಲ್ಲದ ಅವರ ಬಗ್ಗೆ ಚುನಾವಣೆ ಮಾಡೋರು ಯಾರು ಅನ್ನುವರು ಬಂದು ಕ್ಯಾಂಡಿಡೇಟ್ ಆಗಬೇಕು. ಈಗ ಒಂದು ವೇಳೆ ಮುನಿಯಪ್ಪನವರ ಅಳಿಯನಿಗೆ ಟಿಕೆಟ್ ಕೊಡದೇ ಇದ್ದರೆ ಮುನಿಯಪ್ಪನವ್ರಿಗೂ ಕೂಡ ಇದೊಂದು ರೀತಿಯ ಪ್ರತಿಷ್ಠೆಯ ಪ್ರಶ್ನೆ ಆಗುತ್ತೆ.
ನಿಜ ಅಲ್ಲ, ಇದಂತೂ ನಿಜ ನಿಜ.
ಮುಖಭಂಗ ಆಗತ್ತೆ.
ತಾವು ಬಾಗಲಕೋಟೆ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ, ವೀಣಾ ಕಾಶಪ್ಪನವರು ಬಹಳ ಪಟ್ಟು ಹಿಡಿತಾ ಇದ್ದಾರೆ, ಅಲ್ಲೂ ಯಾವುದೂ ಕೂಡ ತಿಳಿಯಾದಂತೆ ಕಂಡು ಬರ್ತಾ ಇಲ್ಲ. ಬಹಳ ದೊಡ್ಡ ಸವಾಲು ಅಲ್ಲೂ.
ಅಲ್ಲಂತೂ ಏನಾಗಿದೆ, ವಿಜಯಾನಂದ ಕಾಶಪ್ಪನವರವರಿಗೆ ಅವ್ರೇನು ಪ್ರಶ್ನೆಯನ್ನು ಕೇಳಿದ್ರು, ಯಾಕೆ ನನ್ನ ಹೆಸರನ್ನು ಸ್ಕ್ರೀನಿಂಗ್ ಕಮಿಟಿಗೆ ಕಳಿಸ್ಲಿಲ್ಲ ಅಂತಕ್ಕಂಥದ್ದನ್ನು. ನಿಮ್ಮ ಹೆಸರನ್ನು ಒಬ್ಬರೂ ಹೇಳಿಲ್ಲ ಅಂತ ಸ್ವತಃ ಮುಖ್ಯಮಂತ್ರಿಗಳು ಕಾಶಪ್ಪನವ್ರಿಗೆ ಹೇಳಿದ್ದಾರೆ. ನಿಮ್ಮ ಹೆಸರನ್ನು ಅಲ್ಲಿನ ಸ್ಥಳೀಯ ಶಾಸಕರ ಪೈಕಿ ಒಬ್ಬರೂ ಕೂಡ ನಿಮ್ಮ ಹೆಸರನ್ನು ಹೇಳಿಲ್ಲ, ನಿಮ್ಮನ್ನು ಹೆಂಗೆ ಅಭ್ಯರ್ಥಿ ಮಾಡ್ಲಿಕ್ಕೆ ಬರುತ್ತೆ ಅಂತಕ್ಕಂಥ ಪ್ರಶ್ನೆಯನ್ನು ಸ್ವತಃ ಮುಖ್ಯಮಂತ್ರಿಗಳು ಕಾಶಪ್ಪನವ್ರು ಮತ್ತು ವೀಣಾ ಕಾಶಪ್ಪನವರು, ಅಂದರೆ ವಿಜಯಾನಂದ್ ಮತ್ತು ವೀಣಾ ಇಬ್ಬರಿಗೂ ಕೇಳಿದ್ದಾರೆ. ನೀವು ಹೊರಗಿನವರು ಅನ್ನೋದು ಬಿಟ್ಟರೆ ಬೇರೆ ಏನಾದರೂ ಇದ್ದರೆ ಹೇಳಿ ಅಂತ ಸಿದ್ದರಾಮಯ್ಯನವರು ಕಾಶಪ್ಪನವರು ಮತ್ತು ವೀಣಾ ಅವರು ವಿಜಯಾನಂದ್ ಮತ್ತು ವೀಣಾ ಕೇಳಿದ್ದಾರೆ. ಹೀಗಿರುವಾಗ ನನಗನ್ಸುತ್ತೆ ವೀಣಾ ಅಳುತ್ತಾ ಹೊರಗಡೆ ಬಂದಿದ್ದಾರೆ. ಇದರ ಅರ್ಥ ಏನು? ಬಂಡಾಯ ನಿಲ್ತಾರ? ಯಾಕಂದರೆ ನೋಡಿ, ಅಲ್ಲಿ ಗಾಣಿಗ ಸಮುದಾಯದ ಮತಗಳು ದಂಡಿಯಾಗಿ ಅವು 90% ಅನ್ನಲ್ಲ ನಾನು, 90% will go to ಗದ್ದಿಗೌಡರು. ಪಂಚಮಸಾಲಿ ಸಮಾಜದ ಮತಗಳನ್ನು ಒಟ್ಟಾಗಿ ಕ್ರೋಢೀಕರಣಗೊಳಿಸಿದರೆ ಮಾತ್ರ ಕಾಂಗ್ರೆಸ್ಗೊಂದು ಅವಕಾಶ ಇರುತ್ತೆ. ಹಾಗಿರುವ ಸಂದರ್ಭದಲ್ಲಿ ಸಂಯುಕ್ತ ಪಾಟೀಲ್ ಹೊರಗಿನಿಂದ ಬಂದಾಗ ವೀಣಾ ಕಾಶಪ್ಪನವರೇನಾದರೂ ಬಂಡಾಯ ನಿಂತು ಎಷ್ಟೇ ಮತಗಳನ್ನು ಪಂಚಮಸಾಲಿ ಸಮಾಜ ತೆಗೆದುಕೊಂಡ್ರೂ ಕೂಡ ಅದು ಕಾಂಗ್ರೆಸ್ಗೆ ನಷ್ಟ ಆಗತ್ತೆ, ಹೀಗಾಗಿ ವೀಣಾ ಕಾಶಪ್ಪನವ್ರು ಏನು ಮಾಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ಒಂದು ಕುತೂಹಲ ನಿಶ್ಚಿತವಾಗಿ ಇದೆ.
ಮತ ವಿಭಜನೆ. ನಿಜ, ಬಹುಶಃ ಎರಡೂ ಕಡೆಗಳಲ್ಲೂ ಕೂಡ ಈ ಸಮಸ್ಯೆಗಳು ಎದ್ದು ಕಾಣ್ತಾ ಇದೆ. ಸಮಾಧಾನ ಪಡಿಸುವ ಪ್ರಯತ್ನ ಆಗಿರ್ಬೋದು, ಆದರೆ ಯಶಸ್ವಿಯಾದಂತೆ ಕಂಡು ಬರ್ತಾ ಇಲ್ಲ ಅಂತ ಅನ್ನೋದು. ಎಸ್, ಇನ್ನು ಬಹಳ ಇಂಟ್ರೆಸ್ಟಿಂಗ್ ಸುದ್ದಿಗಳು ಬಾಕಿ ಇದೆ. ಸುಮಲತಾ ಅಂಬರೀಷ್ ಏನ್ ಮಾಡ್ತಾರೆ ಮಂಡ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದು ಬಹಳ ಕುತೂಹಲ ಮೂಡಿಸ್ತಾ ಇರೋದು. ಯಾಕಂದ್ರೆ ಸೈಲೆಂಟ್ ಪಾಲಿಟಿಕ್ಸ್, ಅವ್ರ ರಾಜಕೀಯ ನಡೆ ಏನು, ಏನ್ ಮಾಡ್ತಾರೆ ರೆಬಲ್ ಲೇಡಿ, ಆ ಬಗ್ಗೆ ಮಾತನಾಡೋಣ ಒಂದು ಕ್ವಿಕ್ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.